ಹೋಗುದಲ್ವಾ?
ಎಲ್ಲಿಗೆ ಏನು ಏನು ಕೇಳಬಾರ್ದ?
ಅಮ್ಮ, ಎಲ್ಲಿಗೆ ಏನು ಅಂತ ಹೇಳಿ ಕೇಳಿದರೆ ನಾನು ಅಧಿಕ ಪ್ರಸಂಗಿ ಅಂತ ಹೇಳಾಗುವುದಿಲ್ವಾ?
ಹಾ. ಅದನ್ನ ಮತ್ತೆ ನಾನು ಹೇಳ್ಬೇಕಾ?
ಅಮ್ಮ, ನೀವಿರುವಾಗ ನಾವು ಅದಾಗ್ಲಿಕ್ಕಾಗ್ತದ?
ಹಾ. ಅಂದ್ರೆ ನಾನು ಅಧಿಕ ಪ್ರಸಂಗಿ? ಹಾ.
ಹಾಗಲ್ಲ, ಅಂದ್ರೆ ನಿಮ್ಮ ಅನ್ನವನ್ನು ತಿಂದು ನಿಮ್ಮ ಮುಂದೆ ನಾವು ಅಧಿಕ ಪ್ರಸಂಗ ಮಾಡಿದರೆ ಆಗ್ತದ?
ಹಾಗೆ.
ಹೌದಮ್ಮ.
ನನ್ನ ಮೇಲೊಂದು ಗೌರವ.
ಹೌದಮ್ಮ.
ನಿನ್ನನ್ನು ಕರೆಸಿದ ಕಾರಣ ಒಂದುಂಟು.
ಹಾ, ಗೊತ್ತಾಗ್ಲಿಲ್ಲಮ್ಮ.
ನನ್ನ ಮಗಳನ್ನು ನೋಡಿದ್ಯಾ?
ಹಾ.
ಈಗ ನೋಡಿದ್ಯಾ ಅವಳನ್ನ?
ಮೊದಲು ನೋಡಿದ್ದೆ.
ಈಗ?
ಮೊದಲು ನೋಡ್ಬೇಕಿತ್ತು.
ಹಾ.
ಚಿಕ್ಕ ಪ್ರಾಯದ ಚತುರೆ. ಈಗ ಆಗಲ್ಲ, ಬೆಳೆದ ಕುದುರೆ ಆಗಿದ್ದಾಳೆ.
ಏನಂದೆ?
ಹ್ಮ್.
ಕುದುರೆ?
ಹ್ಮ್.
ನನ್ನ ಮಗಳು ಕುದುರೆ?
ಏ, ಅಲ್ಲ.
ಹಾ.
ಅಂದ್ರೆ ಬೆಳೆದಿದ್ದಾಳೆ, ದೊಡ್ಡವಳಾಗಿದ್ದಾಳೆ.
ಸರಿ, ಪ್ರಾಯ ಪ್ರಬುದ್ಧಳಾಗಿದ್ದಾಳೆ.
ಹ್ಮ್.
ಅವಳಿಗೊಂದು ಮದುವೆಯನ್ನ ಮಾಡ್ಬೇಕಂತ ಯೋಚಿಸ್ತಾ ಇದ್ದೆ.
ಹೌದಾ?
ಯೋಚನೆ ಮಾಡ್ತಾ ಇದ್ದ
ಪ್ರಾಯಕ್ಕೆ ಬಂದ ಮೇಲೆ ಮದುವೆ ಮಾಡ್ಬೇಕು.
ಯೋಚನೆ ಮಾಡ್ತಾ ಇರುವಾಗ ತಟ್ಟನೆ ಒಬ್ಬರ ನೆನಪು ಬಂತು.
ಹ್ಮ್. ಹ್ಮ್, ಯಾರಮ್ಮ?
ನಿನ್ನದ್ದೇ.
ಹೌದಮ್ಮ.
ಏನಾಯ್ತಾ? ಏನಾಯ್ತಾ?
ಅಮ್ಮ, ನೋಡಿ, ವಿಚಾರ ಮಾಡಿ.
ವಿಚಾರ ಮಾಡಿದ್ದೇನೆ.
ಇದು ಮದುವೆ ನಡೆದು ಹೋಯಿತು ಅಂತ ಹೇಳಾದ್ಮೇಲೆ ಏನೂ ಮಾಡ್ಲಿಕ್ಕಾಗುವುದಿಲ್ಲ. ನಾಳೆ ಊರಿನ ಜನ ಹೇಳಿ ಯಾರು ಇವರಿಗೆ ಮತ್ತೆಲ್ಲೂ ಗಂಡು ಸಿಗ್ಲಿಲ್ವೋ, ಮನೆಯ ಕೆಲಸಕ್ಕಿಟ್ಕೊಂಡವನನ್ನಿಗೆ ಮದುವೆ ಮಾಡಿದ್ರಲ್ಲ ಅಂತೇಳಿ ಹೇಳಿದ್ರೆ ಅಪವಾದ ನಿಮಗೆ ಬರ್ತದ.
ಏನು? ಯಾರು ಕೆಲಸದವ?
ನಾನು.
ನಿನ್ನನ್ನಲ್ವೋ ಮಾರಾಯ, ಮತ್ತೊಬ್ಬರಿದ್ದಾರೆ.
ಹ್ಮ್.
ನಿನ್ನನ್ನು ಕಳುಹಿಸುವುದು ಅಲ್ಲಿಗೆ.
ನಮಗಲ್ವಾ?
ಹಾ.
ನೀವು ಹೇಳುದು ನೋಡ್ರೆ ನಮಗೆ ಕೊಡುವಾಗಿತ್ತಪ್ಪ.
ಈಗಲೇ ಊರ್ ಬಿಡ್ಬೇಕು ನೀನು.
ಅಮ್ಮ, ನಿಮ್ಮ ಮಗಳು ಪ್ರಾಯಕ್ಕೆ ಬಂತು ಹೇಳಿ ನಾವು ಊರು ಬಿಡ್ಲಿಕ್ಕೆ ನಾ ಎಂತ ಮಾಡಿದೆ ಮಾರ್ರೆ?
ಹ್ಮ್. ಹಾಗಲ್ಲ.
ಸತ್ಯ ಹೇಳ್ತೀರ, ನಾನು ಕಣ್ಣೆತ್ತಿ ನೋಡಿದವನಲ್ಲ ನಾನು. ನಾ ಏನ್ ತಪ್ಪ ಅಂತ ಮಾಡಿದೆ?
ಅಪಾರ್ಥ ಮಾಡ್ಕೊಳ್ಬೇಡವೋ.
ಹ್ಮ್.
ನಿನ್ನನ್ನು ವರನನ್ನು ಹುಡುಕಲಿಕ್ಕೆ ಕಳುಹಿಸುವುದು.
ವರನನ್ನು ಹುಡುಕ್ಲಿಕ್ಕೆ?
ಕಳುಹಿಸುವುದು.
ಅಮ್ಮ,
ಹಾ.
ನಿಮ್ಮಲ್ಲಿ ಕೇಳ್ತೇನೆ, ಈ ವರನನ್ನು ಹುಡುಕ್ಲಿಕ್ಕೆ ಹೋಗ್ಬೇಕಾದವ್ರು ಯಾರು ಹೇಳಿ?
ಏನು? ಹಾ. ನನ್ನ ಯಜಮಾನರು ಹೋಗ್ಬೇಕಿತ್ತು, ಆದ್ರೆ ಈಗ ಅವ್ರು ಇಲ್ಲ ಅಲ್ಲ, ಆದ್ರಿಂದ ನಿನ್ನನ್ನು ಇಟ್ಕೊಂಡಿದ್ದೇನೆ.
ಎಂತದೆಲ್ಲ ಹೇಳಿದ್ರೆ?
ಏನಾಯ್ತು?
ಮೊದಲೇ ಜನ ಎಲ್ಲ ಬೆಳೆದಿದ್ದಾರೆ.
ಹಾ?
ಹೌದು.
ನಾನೇನು ಹೇಳಿದೆ?
ನೀವು ನನ್ನ ಇಟ್ಕೊಂಡ್ರೆ ಅಂದ್ರಲ್ಲ ನೀವು.
ಹಾಗಲ್ವೋ, ನಿನ್ನನ್ನು ನನ್ನ ಕೆಲಸಕ್ಕೆ ಇಟ್ಕೊಂಡಿದ್ದು.
ನೀವು ಹಾಗೂ ಬಿಡಿಸಿ ಹೇಳಿ ಓಯ್.
ಹಾಗೆ ತಕ್ಷಣವೇ ಪಾತಾಳಕ್ಕೆ ಹೋಗ್ಬೇಕು.
ಹಾ.
ಅಲ್ಲಿ ಅಧಿಕಾರಿ ವಿದ್ಯುನ್ಮಾಲಿಯನ್ನ ಕರೆತರಬೇಕು. ಅವಳಿಗೆ ನನ್ನ ಮಗಳನ್ನು ಅವನಿಗೆ ನನ್ನ ಮಗಳನ್ನು ಕೊಡ್ತೇನೆ.
ನೀವು ನಿಶ್ಚಯ ಮಾಡಿ ಆಗಿದೆ.
ಹೌದು.
ಹೋಗ್ಬೇಕಾದವ ನಾನು, ಅಲ್ಲಿಗೆ ಹೋಗ್ಬೇಕು.
ಹ್ಮ್. ಹಾ.
ಖರ್ಚಿಗೊಂದು ಕೊಡಿ.
ಹೋಗಿ ಬಾ, ಕೊಡ್ತೇನೆ.
ಹಾ.
ಈಗ ನಿನ್ನ ಕೈಯಲ್ಲಿದ್ದದ್ದು ಹಾಕು.
ಇದೆಲ್ಲ ಗಂಡ ಅಂದ್ರೆ ಆಯ್ತಲ್ಲ, ನನ್ನ ಕೈಯಿಂದ ಹಾಕೊಂಡು ನಾನು ಅಲ್ಲಿ ಹೋಗುದು. ಹೋಗಿ ಬಂದ್ಮೇಲೆ ನಿಮಗೆ ಲೆಕ್ಕ ಕೊಟ್ಟು ತೆಗೆದುಕೊಳ್ಳುವುದು.
ಹೌದು, ಹೆಕ್ಕೆ ಕೊಡ್ತೇನೆ, ಆದಷ್ಟು ಬೇಗ ಹೋಗು.
ಅಲ್ಲೇ ನೀವೇ ಗೊತ್ತಾಯ್ತು ನಂಗೆ ಬಿಡಿ, ಅದು ಹೋಗಿ ಬರ್ತೇನೆ.
ಸರಿ,
ನೀವು ನಿಶ್ಚಿಂತೆಯಿಂದಿದ್ರೆ ಆಯ್ತು.
ಸರಿ
ಅವರನ್ನು ಇಬ್ಬರ ಸಮೇತವಾಗಿ ಕರೆತರ್ತೇನೆ ಇಲ್ಲಿ.
ಸರಿ, ಆದಷ್ಟು ಬೇಗ.
ಆದೀತಮ್ಮ. ಓಯ್, ಈ ಗಂಡಸರು ಇಲ್ಲದಿದ್ದ ಮನೆಯಲ್ಲಿ ಹೆಂಗಸರು ಯಜಮಾನಿಕೆಯಲ್ಲಿ ಈ ಗಂಡಸರು ಕೆಲಸಕ್ಕಿರಬಾರ್ದು ನೋಡಿ.
ಹ್ಮ್ ಹ್ಮ್ ಓಹೋ.
ಹೌದಪ್ಪ, ಹೇಗಿದ ಬಾಯಿಗೆ ನಾನಿನ್ನು ಇಟ್ಕೊಂಡವ ಅಂದ್ರು.
ಹ್ಮ್ ಹ್ಮ್ ಹ್ಮ್
ನನ್ನ ಬೊಜ್ಜ ಆಯ್ಕೆ ಮಾಡಿದೆ ನಾನು.
ಹ್ಮ್.
ನಾಳೆ ಆಳುವ ಜನ ಏನು ಹೇಳ್ಯಾರು ಅಂತೇಳಿ ವಿಚಾರ ಮಾಡಲಿಲ್ಲ. ಆದ್ರೆ ನೋಡಿ, ಇವರ ಯಜಮಾನರು ಅದು ಕಾಶಿತ್ರಿ ಬ್ರಹ್ಮ ಇದ್ರು ನೋಡಿ,
ಹಾ ಸರಿ.
ಐತ್ರಲ್ಲ, ಅವರು ಮನೆಯಲ್ಲಿ ಇಲ್ಲದಿದ್ದ ಕಾರಣದಿಂದ ನಮಗೆ ಎಂತೆಂಥದ್ದೆಲ್ಲ ಬಂತು ನೋಡಿ.
ಅದೇ ನಾನು ಹೇಳ್ತೇನೆ. ಹ್ಮ್ ಹ್ಮ್
ಅವ್ರು ಮಾಡಬೇಕಿದ್ದದ್ದು ನಾವು ಮಾಡಬೇಕು ಅಲ್ವಾ?
ಹ್ಮ್ ಹ್ಮ್.
ಏನೇ ಆಗಲಿ ಪಾತಾಳಕ್ಕೆ ಹೋಗ್ಬೇಕು ಅಂತ ಹೇಳಿದ್ದಲ್ವಾ?
ಎಲ್ಲಿಗೆ?
ಹೋಗುವುದಾದ್ರೆ ಇವತ್ತು ಶುರು ಮಾಡ್ತೇನೆ ನಾನು ಸುರಂಗ ತೆಗಿಲಿಕ್ಕೆ.
ಏನು? ಹಾ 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 ಹಾ.
ಓಯ್, ಸುರಂಗ ತೆಗಿತಾ ಇದ್ರು ಉಂಟಲ್ಲ, ನಾನು ಮತ್ತೆ ಹೋಗಿ ಇಲ್ಲಿಗೆ ಬರುವಲ್ಲಿವರೆಗೆ ಇವಳಿಗೆ ಮುದುಕಿಯಾಗಿ ಹೋಗ್ತದೆ ಮತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಹಾಗೆ ಮಾಡುವುದಿಲ್ಲ, ನಾನು ಮೈಕದಲ್ಲೇ ಹೋಗ್ತೇನೆ ಈಗ.
ಹ್ಮ್. ಮಾಯಕ.
ನಮಗೆ ಯಾವ ವಿದ್ಯೆ ಎಲ್ಲ ಗೊತ್ತುಂಟು, ತಡ ಮಾಡುವುದಿಲ್ಲ, ಖರ್ಚು ಕೊಡುವುದಿಲ್ಲ ಅಂತ ಹೇಳಿ ಹೇಳಿದ್ದಾರೆ.
ಹಾ ಹಾ. ಹ್ಮ್
ಅದು ಒಂದ್ ಲೆಕ್ಕದಲ್ಲಿ ಒಳ್ಳೇದಾಯ್ತು. ಹೋಯ್, ಯಾಕೆಂದ್ರೆ ಈಗ ನಾವು ಅಲ್ಲಿ ಹೋಗಿ ಬಂದು ಖರ್ಚು ಹೇಳಿದ ಮೇಲೆ ಇವ್ರು ಕೊಡುವುದು.
ಹ್ಮ್ ಹ್ಮ್ ಹ್ಮ್
ನಾನು ಒಂದಕ್ಕೆ ನಾಲ್ಕು ಬರೀತೇನೆ, ಬರೆದು ಅಷ್ಟನ್ನು ತೆಗೆದುಕೊಳ್ತೇನೆ, ತಡ ಮಾಡುವುದಿಲ್ಲ, ನೇರವಾಗಿ ಪಾತಾಳಕ್ಕೆ.
ಹ್ಮ್ ಹ್ಮ್. ನೋಡುವ.
ಅಂದದ ಬೀಡು, ಸೌಭಾಗ್ಯದ ನೆಲಬೀಡು, ಇದುವೇ ಪಾತಾಳ.
ಹ್ಮ್ ಹ್ಮ್ ಹ್ಮ್
ಇದನ್ನಾಳುತ್ತಿರುವಂತಹ ದೊರೆ ವಿದ್ಯುನ್ಮಾಲಿ ನಾಮಕನು, ಮಧುವನದ ಸರ್ವಾಧಿಕಾರಿ.
ಹ್ಮ್ ಹ್ಮ್
ಓಲಗ ಕೊಟ್ಟಿದ್ದೇನೆ ವಿಶೇಷ.
ಹಾಯ್, ಅಲ್ಲಿಗೆ ಬನ್ನ ಬೇರೆ ಕಡೆ ಬನ್ನ.
ಹ್ಮ್ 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 ಹ್ಮ್.
ಯಾಕೆ ಹೇಳಿ, ನಾನಿನ್ನು ಇಲ್ಲಿಗೆ ಬಂದವಲ್ಲ.
ಏನು? ಮತ್ತೆ ಏನು?
ಹೌದು, ಇದು ಸ್ಥಳ ಹೊಸದು, ಹಾಗಾಗಿ ಸಮಸ್ಯೆ ಆಗ್ತಾ ಉಂಟು.
ಹಾ. ಏನು?
ನಾವು ಹೋಗ್ಬೇಕಾದ ಜಾಗಕ್ಕೆ ಬಂದನೋ ಇಲ್ಲ ಬೇರೆಯಲ್ಲಿ ಬಂದನೋ ಅಂತೇಳಿ ಬೇರೆಯವರಲ್ಲಿ ಕೇಳಿಯೇ ಮುಂದುವರಿಬೇಕು. ಹಾಗಂತ ನಾನು ಮುಂದೆ ಹೋದ್ರೆ ಹೋದ್ರೆ ಮತ್ತೆ ದಿನ ಕಳೆದು ಹೋಗುವುದಿಲ್ವಾ? ಹಾಗಾಗಿ ಇಲ್ಲಿ ಯಾರಾದ್ರೂ ಇರ್ತಿದ್ದ ನೋಡ್ತೇನೆ. ಆಯ್ತು, ಕೆಲಸ ಆಗ್ತದೆ ಇವತ್ತು. ಓಯ್, ನಮಸ್ಕಾರ.
ಯೋಗ ಇದ್ರೂ ಒಳ್ಳೇದಾಗ್ಲಿ.
ನಾವು ಯೋಗ ಹೆಚ್ಚಾಗೆ ಇಲ್ಲಿ ಬಂದದ್ದು.
ಸಂತೋಷ ಪಡುವ.
ಅದೇ ಅದೇ, ಇದು ನಮಗೊಬ್ರು ಬೇಕಿತ್ತು.
ಯಾರು ಬೇಕಿತ್ತು?
ಅಂದ್ರೆ ಇದು ಪಾಂಕಾಳ್ವ.
ಆ.
ಇದು ಪಾಂಕಾಳ್ವ ಅಂತ.
ಅದಿದಲ್ಲ, ಬಹುಶಃ ನಿಮ್ಮ ಪಕ್ಕದೂರು ಇರ್ಬೇಕು.
ಇಲ್ಲಪ್ಪ, ಅಲ್ಲಿ ಪಕ್ಕದೂರಿಂದ ಅಲ್ಲ, ಈ ಊರು ಪಾಂಕಾಳ್ವ ಅಂತ.
ಏ, ಪಾತಾಳ.
ಹಾ, ತಕೊಳ್ಳಿ, ಅದೇ.
ಹಾ, ಅದೇ.
ಅದು ಪಾಂಕಾಳ.
ಪಾತಾಳ.
ಹಾ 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 ಅಲ್ಲಿ ಒಡೆಯ ಅವರು ಉದ್ದಿನ ಬೇಳೆ ಅಂತಿದ್ರಲ್ಲ.
ಹಾ. ತಲೆ ಕತ್ತರಿಸಿ ಬಿಸಾಡ್ತೇನೆ.
ನಿಮ್ಗೆ ಎಂತ ಆಗ್ತದೆ ಮರ್ರೆ?
ಪಾತಾಳದ ಅಧಿಕಾರಿ ಅವನಿನ ಅಪ್ಪ ವಿದ್ಯುನ್ಮಾಲಿ.
ಉದ್ದಿನ ಬೇಳೆ. ಹಾ, ಅವರ ವಿಷಯವೇ ಕೇಳಿದ್ದೆ ನಾನು.
ಏನಾಗ್ಬೇಕಿತ್ತು?
ಅವರನ್ನು ನಾನು ನೋಡಬೇಕು ಅಂತ ಹೇಳಿ ಬಂದದ್ದು. ನಿಮಗೆ ಅಂತ ಅವರ ಹತ್ರ ಸಾಲ ತಗೊಂಡಿನ?
ಸಾಲ ತಗೊಂಡ್ರೆ ನಗಾಡ್ತಾರ?
ಅಲ್ಲ ಮತ್ತೆ.
ಸಾಲ ತಗೊಂಡ್ರೆ ಅವನು ಚಿಂತೆಲಿರ್ತಾನೆ.
ಅದೇ ಮತ್ತೆ ಎಂತಾಯ್ತು?
ಮತ್ತೆ ತಗೊಳ್ಳೋದು ಯಾಕೆ?
ನೀವು ನಾಗೆ ಆಡದ್ದು ಯಾಕೆ?
ಏ, ಯಾರು?
ಅವೇನು ಹಾಸ್ಯಗಾರನ ಅವ?
ಅವ ಹಸಿಗಾರನೂ ಅಲ್ಲ, ಪಾಂಡು ಪಟಗಾರನೂ ಅಲ್ಲ.
ಉದ್ದಿನ ಬೇಳೆ.
ನೀ ಕೇಳಿ ಬಂದದ್ದು ಯಾರನ್ನು?
ಅದೇ ನೀವು ಹೇಳಿದ್ರಲ್ಲ. ಹಾ, ಅದೇ ಅದೇ ಅದೇ.
ವಿದ್ಯುನ್ಮಾಲಿ.
ಅಯ್ಯೋ ದೇವರೇ,
ಏ, ಅದೇ ನಾನು, ಕಾಕತೇಯ ವಂಶಸ್ಥ ವಿದ್ಯುನ್ಮಾಲಿ ನಾನು.
ನೀವು ಅವನ ಹೆಸರು ನೀವು ಏ ದೇವ್ರೇ! ನಮೋ ನಮಃ. ನಾವು ನಿಮ್ಮ ಬಗ್ಗೆ ಒಳ್ಳೆ ಪ್ರಚಾರದಲ್ಲಿದ್ದವ್ರು, ನಮ್ಗೆ ಗೊತ್ತುಂಟು.
ಯಾರು ಪ್ರಚಾರ?
ನೀವು ಅಯ್ಯೋ, ಅವರು ಸಾಮಾನ್ಯದವರಲ್ವೇ ಅಲ್ಲ.
ಏನ್ ಕೇಳಿ? ಏನು?
ನಮ್ಮ ಇದು ಈ ಲೋಕದಲ್ಲಲ್ಲ, ಮೂರು ಲೋಕದಲ್ಲೂ ಪ್ರಚಾರ ಉಂಟು.
ಮೂರು ಲೋಕದಲ್ಲಿ ಪ್ರಚಾರ ಏನಂತೆ?
ರಾಜರಾಜಾಧೀಶ, ರಾಜ ನಕ್ಷತ್ರ ಚಂದ್ರೋದಯ, ವೈರಿಗತ ಸಿಂಹ,
ಹ್ಮ್ ಹ್ಮ್.
ಎಂಥದ್ದು ಉಗ್ರಾಣಿ ಸ್ವರೂಪ.
ಬಹುಶಃ ಇವತ್ತು ಉಗ್ರಾಣಿ ನೀನೇ ಇರಬೇಕು. ಎಂತದ ಉಗ್ರಾಣಿ?
ಅದೇ.
ಉಗ್ರ ನರಸಿಂಹ.
ಅದೇ ದೇವ ದೇವೋತ್ತಮ, ದೇವಕಿ ಸಾವಿತ್ರಿ ಭಾವ.
ಹಾ ಹಾ. ಥೋ. ಅವ ಯಾರು? ಸಾವಿತ್ರಿ ಬಾವ. ದೇವ ದೇವೋತ್ತಮ, ದೇವತಾ ಸಾರ್ವಭೌಮ.
ದೇವ ಅಖಿಲಾಂಡ ಕೋಟಿ ಭಂಡಾರಿ ನಾಯಕ.
ಭಂಡಾರಿ ಹೂ ಹಾಕುವ ಭಂಡಾರಿ ನಾಯಕ ಆದದ್ದು ಯಾವಾಗವ? ಬ್ರಹ್ಮಾಂಡ ನಾಯಕ.
ಅದೇ ಅದೇ ಅದೇ, ಕಳ ಕುಳಿ ತಿಲಕ, ಕಳ ಕುಳಿ ತಿಲಕ.
ಎಂತದ? ಒಂದು ಬದಿಗೆ ಸಾಗರ ಕಟ್ಟು, ಮತ್ತೊಂದು ಬದಿ ಕುಳಿತೆ.
ಇದು ಯೋಗ್ಯತೆ ಅದೇ ಅಂಥವರ ಅಂಥ ವಂಶದವರು ನೀವು.
ಎಂತದ? ಕುಲತಿಲಕ. ಹಾ. ಸರಿ.
ಅಂಥದ್ದೆಲ್ಲ ಕೇಳ್ಕೊಂಡೇ ಇಲ್ಲಿಗೆ ಬಂದದ್ದು.
ಹೌದಾ? ಏನ್ ವಿಷಯ ತಂದೆ ಅಂತ ಬೇಡವಾ?
ಬಂದದ್ದು ಎಲ್ಲಿಂದ ಗೊತ್ತುಂಟಾ?
ಲಾಲಿಸಬೇಕು ಜಿಯ, ಲಾಲಿಸಬೇಕು ಜಿಯ, ದಾನವರಾಯ ಲಾಲಿಸಬೇಕು ಜಿಯ. ಶೋಣಿತದಿಂದ ಬಂದೆ, ಶೋಣಿತದಿಂದ ಬಂದೆ, ಹೊಸವಾಣಿ ಹೊಸವಾಣಿ ಹೊಸ ವಾರ್ತೆ ಹೊಸ ವಾರ್ತೆಯೊಂದನು ತಂದು ಲಾಲಿಸಬೇಕು ಜಿಯ ದಾನವರಾಯ, ಲಾಲಿಸಬೇಕು ಜಿಯ ದಾನವರಾಯ, ಲಾಲಿಸಬೇಕು ಜಿಯ.
ಒಡಿಯ, ನಾನು ಬಂದದ್ದು ಚೋಣಿತದಿಂದ.
ಎಲ್ಲಿಂದ ಬಂದೆ? ಅದು ಯಾವುದು?
ಮೇಲೆ ಮೇಲೆ ಮೇಲೆ.
ಆ? ಶೋಣಿತಾಪುರ, ಭೂಲೋಕದಲ್ಲಿ ದಾನವರಿರುವ ತಾಣ.
ಹೌದು, ಅಲ್ಲಿಂದ ಬಂದೆ.
ಸರಿ. ಸರಿ.
ನಾನು ನಾನಾಗೆ ಬರಲಿಲ್ಲ.
ಮತ್ ನಿನ್ನ ಪ್ರೇತವಾಯಿತು.
ಅಂದ್ರೆ ಬೇರೆಯವರು ನನ್ನನ್ನು ಕಳಿಸಿದ್ದು.
ಅಪ್ಪಣೆ ನಿಮಿತ್ತ ಬಂದವ.
ಒಂದು ವಾರ್ತೆಯೊಂದನ್ನು ಹಿಡ್ಕೊಂಡು ಬಂದೆ.
ಆ?
ವಾರ್ತೆ ವಾರ್ತೆ ಅಂದ್ರೆ ಅದು ನಾವು ಬಂದಾಗ ಬರ್ತದೆ, ಅದು ಅದು ಒಳಗೆ ಇರ್ತದೆ, ಇಲ್ಲಿ ಬಂದು ಹೊರಗೆ ಹಾಕುವುದಷ್ಟೇ.
ಅಂದ್ರೆ ಹಿಡ್ಕೊಂಡು ಬರುವುದಾ? ಸರಿ ಸರಿ. ಹಾ. ಸರಿ.
ವಾರ್ತೆಯೊಂದು ಅಂತಂದೆ.
ಸರಿ, ಹೊರಗೆ. ಹಾ.
ಇದು ಬರುವರೆ ಕಾರಣ ಏನಿರಬಹುದು?
ಏನು? ಏನಿರ್ಬೋದು?
ಮತ್ತೇನು ಅಲ್ಲ, ಇದು ನಿಮಗೆ ಮದುವೆ ಆಗಿದೆಯಾ ಹೇಗೆ?
ಯಾವುದು? ಆಗದಿದ್ರೆ ನಿನ್ಗೆ ನಷ್ಟ ಉಂಟಾ? ಹಾ.
ಯಾಕಾಗ್ಲಿಲ್ಲ ಅಂತೇಳಿ ಕೇಳಬಹುದು ಅಷ್ಟೇ.
ಎಂತದು?
ಯಾಕಾಗ್ಲಿಲ್ಲ ಅಂತೇಳಿ ಕೇಳಬಹುದು.
ಅದು ನನ್ನ ವಿಷಯ, ನಿನ್ಗೆ ಯಾಕೆ ಅಧಿಕ ಪ್ರಸಂಗ?
ಅಲ್ಲಪ್ಪ, ಮದುವೆ ಆಗ್ಬೇಕು ನೀವು.
ಮತ್ತೆ? ಆಗ್ಬೇಕು.
ಹಾ, ಇದು ಮದುವೆ ಆಗುವ ಮನುಷ್ಯ ಆದ್ರೂ ಉಂಟಾ?
ಅದಕ್ಕೆ ಆಗಲಿ, ಆಗದೆ ಏನು?
ಆಗ್ಬೋದು.
ಕಾಯ ಸಮರ್ಥ, ನಮ್ಮ ಯೋಗ್ಯತೆಗೆ ಸರಿಯಾದ ಹೆಣ್ಣು ಸಿಗದೆ ಹೋದದ್ರಿಂದ ನಾವು ಮದುವೆ ಆಗದೆ ಇದ್ದೇವೆ ಅಷ್ಟೇ.
ಹಾ, ಮತ್ತೇನು ತೊಂದರೆ ಅಂತದ್ದಿಲ್ಲ ಅಲ್ಲ, ಹೆಣ್ಣು ಸಿಗಲಿಲ್ಲ.
ಏನ್ ತೊಂದರೆ ಉಂಟು? ನೀನೇ ಹೇಳಿದೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ.
ಅದು ಅಂಥವರು ಇಷ್ಟು ದಿವಸ ಹೇಗೆ ಹಿಂಗೆ ಸುಮ್ಮನೆ ಕುಳಿತಿದ್ದಾರೆ ಅಂತೇಳಿ ನೋಡ್ತಾ ಇದ್ದೇನೆ.
ಅಂಥವರೇ ಸುಮ್ಮನಿರುವುದು, ಬೇರೆ ಕೆಲಸ ಇದ್ದಿದ್ದವರೇ ಮದುವೆ ಆಗುದು ಹೆಡ್ಡ.
ಎಲ್ಲೂ ಅದಕ್ಕೆ ನಾವು ಆಗ್ಲಿಲ್ಲ ನಾನು.
ಗೊತ್ತುಂಟು ನನಗೆ.
ಹಾ, ಅಂದ್ರೆ
ನಿನ್ಗೆ ಆಗುವುದು ಬೇಡ.
ಅಂದ್ರೆ ನಮ್ಗಾಗುದು ಬೇಡ ಅಂದ್ರೆ
ಮತ್ತೆ ಸುಮ್ಮನೆ ಅದನ್ನ ಒಂದು ದಾರಿ ಮೇಲೆ ಹಾಕುದು ಯಾಕೆ?
ನಿಮ್ಗೊಂದಾದ್ರೆ ಸಾಕ. ಅದಲ್ಲ, ವಾರ್ತೆಯನ್ನು ನನ್ನ ತಂದೆ ಹೇಳಿದನಲ್ಲ, ಚೋಳಿತದಲ್ಲಿ ದಿತಿಯಮ್ಮನವರು ಇದ್ಲು.
ಹಾ. ಏನು ವಾರ್ತೆ? ಹಾ.
ಹಾ ಹಾ ಹಾ.
ರಕ್ಕಸ ಕುಲ ಮಾತೆ.
ಅದೇ ಅದೇ ಅದೇ, ಅವರೇ ನಮ್ಮ ಇಲ್ಲಿಗೆ ಕಳಿಸಿದ್ರು.
ಓ.
ಹಾ, ಕಳಿಸುವರೆ ಕಾರಣ ಉಂಟು.
ಏನಂತೆ?
ಅವಳಿಗೆ ಒಬ್ಬಳು ಮಗಳಿದ್ಲು.
ಹಾ.
ಅಯ್ಯೋ, ಹುಟ್ಟುವಾಗ ಚಿಕ್ಕವಳಿದ್ಲು.
ಹಾ. ಅದು ಬಾಕಿ ಎಲ್ಲ ಉದ್ದುದ್ದಿರ್ತಾರೆ.
ಅಲ್ಲ, ರಕ್ಕಸರೆಲ್ಲ ಹಾಗೆ ಒಂದೊಂದು ದೊಡ್ಡ ಆಗುದು.
ಏ, ಗೊತ್ತಾಗುದಿಲ್ವಾ?
ಹ್ಮ್
ರಕ್ಕಸರಿಗೆ ಪಾರ್ವತೀ ದೇವಿಯಿಂದಿರುವ ವರವೇ ಹಾಗೆ.
ಹ್ಮ್
ವಿದ್ಯುತ್ಕೇಶಿ ಎನ್ನುವಂತಹ ದಾನವ ತನ್ನ ಕಾಮನೆಯನ್ನು ಈಡೇರಿಸಿಕೊಳ್ಳುವುದಕ್ಕೆ ಹೆಂಡತಿಯನ್ನು ಸೇರಿದ.
ಹ್ಮ್
ಒಂದು ಗಂಡು ಮಗುವನ್ನು ಪಡೆದ.
ಹ್ಮ್
ಮತ್ತೆ ಪುನಃ ಹೆಂಡತಿಯನ್ನು ಕರೆದುಕೊಂಡು ಹೊರಟ.
ಹ್ಮ್
ಆ ಮಗು ಕಾನನದಲ್ಲಿ ರೋದಿಸುತ್ತಾ ಇತ್ತು.
ಹ್ಮ್
ಅದನ್ನು ಕೇಳಿದ ಪಾರ್ವತೀ ದೇವಿ ವರ ಕೊಟ್ಟಳು.
ಹ್ಮ್
ದಾನವರಿಗೆ ಹುಟ್ಟಿದ ಮಗು ಹುಟ್ಟಿದ ಮರುಕ್ಷಣವೇ ತಾಯಿಯ ಹೆಗಲೆತ್ತರಕ್ಕೆ ಬೆಳೆಯಲಿ ಎಂಬ ಹಾಗೆ ವರವನ್ನು ಕೊಟ್ಟಳು.
ಹ್ಮ್. ಅಂದ್ರೆ ನೋಡಿ, ನಾ ಹೇಳೋದು ಸರಿ ಆಗಲಿಲ್ಲ ಹಾಗಿದ್ರೆ.
ಏನಾಯ್ತು?
ಸಣ್ಣಿದ್ಲು ಅಂದೆ, ಈಗ ದೊಡ್ಡವಳಾಗಿದ್ದಾಳೆ.
ಹಾ. ಸರಿ, ಅದು ಅಲ್ಲ ಅಂತ ಹೇಳಿಲ್ಲ, ಅವರಿಗಿರುವ ವರಬಲ ಅದು.
ಆಮೇಲೆ ಹಾಂ ಹಾಂ, ಅವಳು ಮದುವೆ ಪ್ರಾಯಕ್ಕೆ ಬಂದಿದ್ದಾಳೆ ಈಗ.
ಸರಿ. ಪ್ರಾಯ ಸಮರ್ಥ ಹೆಣ್ಣು, ಅದಕ್ಕೆ
ಹಾ, ಪ್ರಾಯಕ್ಕೆ ಬಂತು ಅಂದ ತಕ್ಷಣ ನನ್ನನ್ನು ಕರೆಸಿದ್ರು. ಪ್ರಾಯಕ್ಕೆ ಬಂದಿದ್ದಾಳೆ ಅಂದಲ್ಲಿಗೆ ನನ್ನನ್ನು ಕರೆಸಿದ್ರು.
ನಿನ್ನ ಯಾಕಂತೆ?
ಹ್ಮ್. ಅಂದ್ರೆ ನೀವು ತಲೆ ಬಿಸಿ ಮಾಡುವುದು ಯಾಕೆ?
ಅಲ್ಲ, ನಿನ್ನನ್ನು ಕರೆಸಿದ್ರು ಅಂದ್ರೆ ತಲೆ ಬಿಸಿ ಆಗುದು ನನ್ಗೆ ಅಂತಲ್ಲ, ಯಾರಿಗೂ ಆಗ್ತದೆ.
ಅದೇ ಅದೇ ಅದೇ, ಮಗಳಿಗೆ ಪ್ರಾಯ ಬಂದಿದೆ, ನೀವು ಊರು ಬಿಡಬೇಕು ಅಂದ್ರು.
ಹಾ. ಹಾ. ನಿಮ್ಮೂರಲ್ಲೇ ನಿನ್ನನ್ನು ಪ್ರಾಯ ಬಂದ ಹೆಣ್ಣೊಬ್ಬಳಿದ್ದಾಳೆ ಅಂತ ಊರು ಬಿಡಿಸ್ತಾರೆ ಅಂತ ಆದ್ರೆ ನೀ ಎಷ್ಟು ತೆಗಲಾಗ್ಬೇಕು.
ಹ್ಮ್. ಎಂತ ಮಾತಾಡ್ತೀರಿ ನೀವು ಮಾರ್ರೆ, ನೀವು ಅದರಲ್ಲಿ ಇರ್ತೀರಾ ಅಂತೇಳಿ.
ಅಂದ್ರೆ ಅಲ್ಲ, ಮತ್ತೆ ನಿನ್ನನ್ನು ಊರು ಬಿಡಿಸಿದ್ದಾರೆ ಅಂದ್ರೆ?
ಆಹಾ, ಮಗಳಿಗೆ ಪ್ರಾಯ ಬಂತ ಇಲ್ವಾ, ಮದುವೆ ಮಾಡುವುದಕ್ಕೆ ಅವರಿಗೆ ಒಂದು ಮನಸ್ಸು ಬಂತು.
ಹಾ. ಹಾ. ಹಾ, ಮದುವೆ ಮಾಡುವ ಯೋಚನೆ ಮೂಡಿತು.
ಹಾ, ಮದುವೆ ಮಾಡಬೇಕು ಅಂದಲ್ಲಿಗೆ ಅವರು ದಿತ್ಯಮ್ಮನವರಿಗೆ ನಿಮ್ಮ ನೆನಪಾಯ್ತು.
ಆದ್ರಿಂದ ನನ್ನನ್ನು ಯಾಕಂತೆ?
ಹಾ, ಅಂದ್ರೆ ನೀವು ಬಗ್ಗೆ ಪ್ರಚಾರ ಬಹಳ ಉಂಟಲ್ಲ, ಹಾಗೆ ಅವರು ತಿಳ್ಕೊಂಡಿದ್ದು.
ಹಾ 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 ಹಾ.
ಪ್ರಚಾರ ಹೆಚ್ಚುಂಟು, ಕೊಟ್ಟರೆ ಇವರಿಗೇ ಕೊಡಬಹುದು ಅಂತೇಳಿ ಯೋಚನೆ ಮಾಡಿದ್ರು.
ಯೋಚನೆ ಮಾಡಿ
ಹಾ, ಆಮೇಲೆ ನನ್ನಲ್ಲಿ ಹೇಳಿದರು, ನೇರವಾಗಿ ನೀನು ಪಾಂಕಾಳಕ್ಕೆ ಹೋಗಬೇಕು, ಅಲ್ಲಿ ಹೋಗಿ ವಿಷಯವನ್ನೆಲ್ಲ ಹೇಳಬೇಕು, ಅವರನ್ನು ಒಪ್ಪಿಸಿ ಮದುವೆಗೆ ಕರೆದುಕೊಂಡು ಬರಬೇಕು ಅಂತೇಳಿ ಹೇಳಿದರು.
ಏನಂತೆ? ಪಾತಾಳಕ್ಕೆ ಹೇಳಿ. ಹಾ.
ಬಳಿರೆ ಹೋದು ದೂತ
ಅಯ್ಯೋ.
ಬಳಿರೆ ಬಳಿರೆ ಶಫಾದೂತ ಬಳಿರೆ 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 ಶಫಾದೂತ ಬಳಿರೆ ಬಡ ಬಳಿರೆ ಬಳಿರೆ ಶಫಾದೂತ ಮಾಲಿನಿ ದೇವಿ ಚಲುವೆ ಎಂದೇ ಎಂಬ ಮಾತ ಮಾಲಿನಿ ದೇವಿ, ಮಾಲಿನಿ ದೇವಿ ಚಲುವೆ ಎಂದೆಂಬ, ಚಲುವೆ ಅವಳು ಚಲುವೆ, ಚಲುವೆ ಎಂದೆಂಬ ಮಾತ. ಕಲಕಿತು ಮನವೆಲ್ಲ ಕಲಹಂಸಗಮನೆಯ, ಕಲಕಿತು ಮನ, ಕಲಕಿತು ಮನವೆಲ್ಲ ಹಂಸಗಮನೆ, ಕಲಹಂಸ ಗಮನೆಯ ಕಲಕಿತು ಮನ, ಕಲಕಿತು ಮನ ಕಲಹಂಸಗಮನೆ ಹಂಸಗಮನೆ ಕಲಹಂಸ ಗಮನೆಯ ವರಿಸಬೇಕೆ ಬಾದೆ ಬಲವಾಗುತ್ತಿದೆ ದೂತ. ಅವಳ ವರಿಪೆ, ಅವಳ ವರಿಪ, ವರಿಪ ವರಿಸಬೇಕೆನ್ನುವಾಸೆ ಬಲವಾಗುತ್ತಿದೆ ವರಿಪೆ. ಅವಳ ವರಿಸಬೇಕೆಂಬಾಸೆ ಬಲವಾಗುತ್ತಿದೆ ದೂತ. ಫಲರೆ ಅಲ್ಲ ಫಲರೆ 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 ಫಲಿರೇ ಶಫಾತು ದೂತ.
ಕಲಗೀತು ಮನ ಎಲ್ಲ ಕಲಗಂಸ ಗಮನೆ, ಕಲಗಿತು ಮನ ಕಲ ಹಂಸ ಗಮನೆಯ ವರಿಸಬೇಕೆನ್ನುವಾಸೆ ಫಲವಾಗುತ್ತೇನೆ ದೂತ. ಪಡಿರೆ ಫಲವೇ ಫಲವೇ ಪಡಿರೆ ಶಬಾಸು ದೂತ. ಪಡಿರೆ ಶಬಾಸು ದೂತ. ಸೈ ಸೈ ಸೈ
ವಾ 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 ವಾ.
ಹಳಿಯರೇ, ಮಜರೆ, ಭೂತು ಮಜರೆ,
ಕೂತ್ರೆ ಕೂತ್ರೆ.
ಭೂತು ಮಜರೆ.
ಓಹೋ,
ಶಹಬ್ಬಾಸ್. ಏನ?
ನಿಮಗೇನಾಗುದು ಅಷ್ಟೊತ್ತಿಗೆ?
ಸಂತೋಷದ ಲಹರಿ.
ನಾವು ಒತ್ತೊಟ್ಟಿಗೆಲ್ಲ ಸಾಯ್ತೀವಿ.
ಅಂದ್ರೆ ಎಂಥದ್ದು?
ತೊಂದರೆ ಎಂತದ್ದು?
ನನಗೆ ಅಷ್ಟೇ ಇಲ್ಲ.
ನಿಮ್ಗೆ ವಿಷಯ ಮುಟ್ತಲ್ಲ.
ಅಷ್ಟೇ. ಏ, ಅದಲ್ವಾ, ಸಂತೋಷದ ಅತ್ಯಧಿಕತೆ ನಮ್ಮ ಪಾಲಿಗೆ.
ಓ. ಹಾಂ. ಹ್ಞೂ. ಅದ್ರ ಹೆಚ್ಚಾದ್ರೂ ಕಷ್ಟ.
ಯಾರಿಗೆ?
ಈ ಸಂತೋಷದ ಅಂತಂದ್ರೆ ಅದೇ.
ಲಹರಿ. ಹಾ, ಏನು?
ಅದೇ ಹೆಚ್ಚು, ಬಹಳ ಹೆಚ್ಚಾಗಬಾರ್ದು.
ಅದು ಯಾರಿಗೂ ಆಗ್ಲಿಕ್ಕಿಲ್ಲ, ನಿನಗೆ ಅಂತಲ್ಲ. ಯಾವುದಾದ್ರೂ ಹೆಚ್ಚಾದ್ರೂ ವಿಷಯವೇ.
ಹೌದು.
ಬಿಡು, ನಮಗೆ ಆ ರೀತಿ ಆದದ್ದಲ್ಲ. ಕೇಳಿದ್ದೆವು ನಾವು, ಮಾಲಿನಿ ದೇವಿ ಲೋಕಮುಖದಲ್ಲಿ ಅತ್ಯಂತ ಸ್ಫುರದ್ರೂಪಿ ಹೆಣ್ಣು ಎನ್ನುವ ಹಾಗೆ, ಮದುವೆ ಆದ್ರೆ ಬದುಕಿನಲ್ಲಿ ಅವಳನ್ನೇ ಮದುವೆ ಆಗಬೇಕು ಎನ್ನುವ ಹಾಗೆ ಕನಸು ನನ್ನದಿತ್ತು.
ನೀವು ಕಾಯ್ತಾ ಇದ್ದದ್ದೇ ಅದು.
ಖಂಡಿತ ಹೌದು.
ಓಹೋ.
ಏನು ಮಾಡೋಣ, ಕಾಲ ಅನುಕೂಲವಾಗಿ ಬರಬೇಕು. ಯಾವತ್ತು ನೀರು ಹರಿದು ಬರಬೇಕು, ಹೆಣ್ಣು ಒಲಿದು ಬರಬೇಕೆನ್ನುವ ಹಾಗೆ ಮಾತುಂಟು.
ಇದು ಸತ್ಯದ್ದು ಹೌದು.
ಅಲ್ವಾ? ಆದ್ದರಿಂದ ಅವರಾಗಿ ಬಂದ್ರೆ ನಾವು ಒಂದು ಮನಸ್ಸು ಮಾಡುವ.
ನಿದ್ದೆ ಬಂದವನಿಗೆ ಹಾಸಿಗೆ ಕೊಟ್ಟಾಗ ಆಯ್ತು.
ಅಷ್ಟೇ. ಆದ್ದರಿಂದ ಕಲಹಂಸಗಮನೆಯನ್ನು ವರಿಸಬೇಕೆಂಬ ಆಸೆ ಫಲವಾಗುತ್ತಾ ಇದೆ. ಇನ್ನು ಸಮಯ ವ್ಯರ್ಥವಲ್ಲ.
ನಿಮಗೆ ಮನಸ್ಸುಂಟು ಅಂತ ಹೇಳಾದ್ರೆ ನೀವು ತಡ ಮಾಡಲೇಬಾರದು.
ಏನು? ಆ ಕಡೆ ಹೋಗು, ಅಲ್ಲಿ ರಾಜಭಂಡಾರಿ ಇದ್ದಾನೆ.
ಯಾರು?
ರಾಜಭಂಡಾರಿ.
ಎಷ್ಟು ಜನ ಇದ್ದಾರೆ?
ಒಬ್ಬನೇ ಇದ್ದಾನೆ.
ಹೌದಾ?
ಹೌದು.
ಮೂರು ಜನ ಇದ್ರು.
ಅವನಲ್ಲಿ ಶುಭ ಸುದ್ದಿ ತಂದ ದ್ಯೋತಕವಾಗಿ ನಿನ್ನ ಪಾಲಿಗೆ ಉಡುಗೊರೆ ಕೊಡುವುದಕ್ಕೆ ಸೂಚನೆ ಕೊಟ್ಟಿದ್ದೇನೆ.
ಹಾ, ಸ್ವಲ್ಪ ಹೆಚ್ಚೆ ಕೊಡ್ಲಿಕ್ಕೆ ಹೇಳಿ, ಸ್ವಲ್ಪ ಹೆಚ್ಚೆ ಕೊಡ್ಲಿಕ್ಕೆ ಹೇಳಿ.
ಆ? ಮುಷ್ಟಿ ಬಿಗಿದು ಬಿಗಿದು ಕೊಡ್ತಾನೆ.
ಹ್ಮ್.
ಅವನು ಕೊಡುವ ವಿಷಯದಲ್ಲಿ ಯಾವತ್ತೂ ಯೋಚನೆ ಮಾಡುವುದಿಲ್ಲ.
ಹಾ.
ಮೊದಲೇ ಹೇಳ್ಕೊಂಡು ಬಿಡ್ತಾನೆ, ಇಂತಿಷ್ಟು ಕೊಡ್ತೆ ಆದ್ರೆ ಮಾತ್ರ ಹೂ ಹಾಕೊಂತಾನೆ. ಅವನದಾದ್ರೆ ಮಾತ್ರ ಹೇಳ್ತಾನೆ.
ಹ್ಮ್.
ಯೋಚನೆ ಮಾಡಬೇಡ, ಹೋಗಿ ತಗೊಂಡು ಹೋಗು.
ಆದೀತು, ಬೇಗ ಬರಬೇಕು.
ಒಳ್ಳೇದಾಗ್ಲಿ, ಆದಷ್ಟು ಬೇಗ ಬಾ.
ಬಾಸಿಂಗ ಸಮೇತರಾಗಿ ಬನ್ನಿ, ನಾವು ಕಾಯ್ತಾ ಇರ್ತೇವೆ.
ಆಯ್ತಪ್ಪ, ಹೊರಡು.